ನಲವತ್ತಾರನೇ ಪ್ರಶ್ನೆ, ಕರ್ನಾಟಕದ ಮೊದಲ ಬ್ಯಾಂಕ್ ಎಲ್ಲಿ ಪ್ರಾರಂಭವಾಯಿತು? ಒಂದನೇ ಆಪ್ಷನ್ ಮಂಗಳೂರು, ಎರಡನೇ ಆಪ್ಷನ್ ಚಿತ್ರದುರ್ಗ, ಮೂರನೇ ಆಪ್ಷನ್ ಬೆಂಗಳೂರು, ನಾಲ್ಕನೇ ಆಪ್ಷನ್ ಮೈಸೂರು. ಸರಿ ಉತ್ತರ ಎರಡು, ಚಿತ್ರದುರ್ಗ. ನಲವತ್ತೇಳನೇ ಪ್ರಶ್ನೆ, ಅಂಬಾರಿ ಗ್ರೀನ್ ಕ್ಲಾಸ್ you ಏನನ್ನು ಸೂಚಿಸುವುದು? ಒಂದನೇ ಆಪ್ಷನ್ ಏರ್ ಇಂಡಿಯಾ ಪರಿಚಯಿಸಿದ ಹೊಸ ಶ್ರೇಣಿ, ಎರಡನೇ option K S R T ಸಿಯ ಐಷಾರಾಮಿ ಬಸ್ ಸೇವೆ, ಮೂರನೇ ಆಪ್ಷನ್ ಕರ್ನಾಟಕದಲ್ಲಿ ಖ್ಯಾತಿ ಪಡೆದಿರುವ ಹೊಸ ಆಭರಣ ಮಾದರಿ, ನಾಲ್ಕನೇ ಆಪ್ಷನ್ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿ ಉತ್ತರ ಎರಡು, ಕೆ ಎಸ್ ಆರ್ ಟಿ ಸಿಯ ಐಷಾರಾಮಿ ಬಸ್ ಸೇವೆ. ನಲವತ್ತೆಂಟನೇ ಪ್ರಶ್ನೆ, ಕರ್ನಾಟಕದಲ್ಲಿ ಮೊದಲ ಬಾರಿಗೆ ವಿಸ್ಟಾಡೋಮ್ ಕೋಚ್ಗಳನ್ನು ಯಾವ ಮಾರ್ಗದಲ್ಲಿ ಓಡಿಸಲಾಗಿದೆ? ಒಂದನೇ ಆಪ್ಷನ್ ಮೈಸೂರು ಹುಬ್ಬಳ್ಳಿ, ಎರಡನೇ ಆಪ್ಷನ್ ಮಂಗಳೂರು ಕಾರವಾರ, ಮೂರನೇ ಆಪ್ಷನ್ ಕಾರವಾರ ಶಿವಮೊಗ್ಗ, ನಾಲ್ಕನೇ ಆಪ್ಷನ್ ಯಶವಂತಪುರ ಮಂಗಳೂರು. ಸರಿ ಉತ್ತರ ನಾಲ್ಕು, ಯಶವಂತಪುರ ಮಂಗಳೂರು. ನಲವತ್ತೊಂಬತ್ತನೇ ಪ್ರಶ್ನೆ, ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಿಸಿದೆ. ಒಂದನೇ ಆಪ್ಷನ್ ತೆಲಂಗಾಣ, ಎರಡನೇ ಆಪ್ಷನ್ ಕರ್ನಾಟಕ, ಮೂರನೇ ಆಪ್ಷನ್ ಆಂಧ್ರ ಪ್ರದೇಶ್, ನಾಲ್ಕನೇ ಆಪ್ಷನ್ ತಮಿಳುನಾಡು. ಸರಿ ಉತ್ತರ ಎರಡು, ಕರ್ನಾಟಕ. ಐವತ್ತನೇ ಪ್ರಶ್ನೆ, ಕರ್ನಾಟಕದ ನವೀಕರಿಸಬಹುದಾದ ಇಂಧನ ನೀತಿಯ ಅವಧಿ? ಒಂದನೇ ಆಪ್ಷನ್ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೇಳು, ಎರಡನೇ ಆಪ್ಷನ್ ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತಾರು, ಮೂರನೇ ಆಪ್ಷನ್ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಮೂವತ್ತೆರಡು, ನಾಲ್ಕನೇ ಆಪ್ಷನ್ ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಮೂವತ್ತೊಂದು. ಸರಿ ಉತ್ತರ ಒಂದು, ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೇಳು. ಐವತ್ತನೇ ಪ್ರಶ್ನೆ, ಕರ್ನಾಟಕದ ಇ ಬೈಕ್ ಟ್ಯಾಕ್ಸಿ ಯೋಜನೆಯನ್ನು ಯಾವ ನಗರದಲ್ಲಿ ಪ್ರಾರಂಭಿಸಲಾಯಿತು? ಒಂದನೇ ಆಪ್ಷನ್ ಮೈಸೂರು, ಎರಡನೇ ಆಪ್ಷನ್ ಬೆಳಗಾವಿ, ಮೂರನೇ ಆಪ್ಷನ್ ಬೆಂಗಳೂರು, ನಾಲ್ಕನೇ ಆಪ್ಷನ್ ಧಾರವಾಡ. ಸರಿ ಉತ್ತರ ಮೂರು, ಬೆಂಗಳೂರು. ಎರಡನೇ ಪ್ರಶ್ನೆ, ಕರ್ನಾಟಕದ ಮನೆ ಮನೆಗೂ ಗಂಗೆ ಯೋಜನೆ ಅಡಿಯಲ್ಲಿ ಬರುತ್ತದೆ. ಒಂದನೇ ಆಪ್ಷನ್ ಜಲಜೀವನ ಮಿಷನ್, ಎರಡನೇ ಆಪ್ಷನ್ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ, ಮೂರನೇ ಆಪ್ಷನ್ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ, ನಾಲ್ಕನೇ ಆಪ್ಷನ್ ಮೇಲಿನ ಯಾವುದೂ ಅಲ್ಲ. ಸರಿ ಉತ್ತರ ಒಂದು, ಜಲಜೀವನ ಮಿಷನ್. ಮೂರನೇ ಪ್ರಶ್ನೆ, ದಸರಾವನ್ನು ಕರ್ನಾಟಕದ ರಾಜ್ಯ ಉತ್ಸವ ಎಂದು ಘೋಷಿಸಿದವರು ಯಾರು? ಒಂದನೇ ಆಪ್ಷನ್ ಜಯಪ್ರಕಾಶ್ ನಾರಾಯಣ್, ಎರಡನೇ ಆಪ್ಷನ್ ಟಿಪ್ಪು ಸುಲ್ತಾನ್, ಮೂರನೇ ಆಪ್ಷನ್ ಕೆಂಗಲ್ ಹನುಮಂತರಾವ್, ನಾಲ್ಕನೇ ಆಪ್ಷನ್ ಆಲೂರು ವೆಂಕಟರಾವ್. ಸರಿ ಉತ್ತರ ಒಂದು, ಜಯಪ್ರಕಾಶ್ ನಾರಾಯಣ್. ಐವತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕೃಷ್ಣದೇವರಾಯನು ಸಂಸ್ಕೃತದಲ್ಲಿ ಬರೆದಿದ್ದು ಯಾವುದು? ಒಂದನೇ ಆಪ್ಷನ್ ಅಮುಕ್ತ ಮೌಲ್ಯದ, ಎರಡನೇ ಆಪ್ಷನ್ ಮದಲಸ ಚರಿತ, ಮೂರನೇ ಆಪ್ಷನ್ ಜಂಬಾವತಿ ಕಲ್ಯಾಣ, ನಾಲ್ಕನೇ ಆಪ್ಷನ್ ಎರಡು ಮತ್ತು ಮೂರು ಎರಡು. ಸರಿ ಉತ್ತರ ನಾಲ್ಕು, ಎರಡು ಮತ್ತು ಮೂರು ಎರಡು. ಐವತ್ತೈದನೇ ಪ್ರಶ್ನೆ, ಬದಾಮಿಯ ಚಾಲುಕ್ಯರು ಯಾವ ಶೈಲಿಯ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದರು? ಒಂದನೇ ಆಪ್ಷನ್ ವೇಸರ, ಎರಡನೇ ಆಪ್ಷನ್ ದ್ರಾವಿಡ, ಮೂರನೇ ಆಪ್ಷನ್ ಗೋಪುರ, ನಾಲ್ಕನೇ ಆಪ್ಷನ್ ನಾಗರ. ಸರಿ ಉತ್ತರ ಒಂದು, ವೇಸರ.
ಐವತ್ತಾರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಎಮ್ಮೆ ಊಟವನ್ನು ನಡೆಸುತ್ತಾರೆ? ಒಂದನೇ ಆಪ್ಷನ್ ಬೈಲುಗದ ಶರಿಯತ್, ಎರಡನೇ ಆಪ್ಷನ್ ಕಂಬಳ, ಮೂರನೇ ಆಪ್ಷನ್ ಜಲ್ಲಿಕಟ್ಟು, ನಾಲ್ಕನೇ ಆಪ್ಷನ್ ಮಾರಮಡಿ. ಸರಿ ಉತ್ತರ ಎರಡು, ಕಂಬಳ. ಐವತ್ತೇಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಯಕ್ಷಗಾನದ ಒಂದು ರೂಪ? ಒಂದನೇ ಆಪ್ಷನ್ ಕಟ್ಟಕತೆ, ಎರಡನೇ ಆಪ್ಷನ್ ನವರಸಗಳು, ಮೂರನೇ ಆಪ್ಷನ್ ತೆಂಕುತಿಟ್ಟು, ನಾಲ್ಕನೇ ಆಪ್ಷನ್ ತೋಟಾಯಂ. ಸರಿ ಉತ್ತರ ಮೂರು, ತೆಂಕುತಿಟ್ಟು. ಐವತ್ತೆಂಟನೇ ಪ್ರಶ್ನೆ, ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ದೊರೆತ ವರ್ಷ? ಒಂದನೇ ಆಪ್ಷನ್ ಎರಡು ಸಾವಿರ ಆರು, ಎರಡನೇ ಆಪ್ಷನ್ ಎರಡು ಸಾವಿರ ಏಳು, ಮೂರನೇ ಆಪ್ಷನ್ ಎರಡು ಸಾವಿರ ಎಂಟು, ನಾಲ್ಕನೇ ಆಪ್ಷನ್ ಎರಡು ಸಾವಿರ ಹತ್ತು. ಸರಿ ಉತ್ತರ ಮೂರು, ಎರಡು ಸಾವಿರ ಎಂಟು. ಐವತ್ತು ಐವತ್ತೊಂಬತ್ತನೇ ಪ್ರಶ್ನೆ, ಚಾಲುಕ್ಯ ಸಾಮ್ರಾಜ್ಯದ ಕಾಲದಲ್ಲಿ ಪಟ್ಟದಕಲ್ಲು ದೇವಾಲಯವನ್ನು ಯಾವುದರಿಂದ ಕಟ್ಟಲಾಗಿದೆ? ಒಂದನೇ ಆಪ್ಷನ್ ಗುಲಾಬಿ ಅಮೃತಶಿಲೆ ಕಲ್ಲು, ಎರಡನೇ ಆಪ್ಷನ್ ಕೆಂಪು ಜಂಬಟ್ಟಿಗೆ ಕಲ್ಲು, ಮೂರನೇ ಆಪ್ಷನ್ ಕಪ್ಪು ಮರಳು ಕಲ್ಲು, ನಾಲ್ಕನೇ ಆಪ್ಷನ್ ಕೆಂಪು ಗ್ರಾನೈಟ್ ಕಲ್ಲು. ಸರ ಮೂರು, ಕೆಂಪು ಮರಳು ಕಲ್ಲು. ಅರವತ್ತನೇ ಪ್ರಶ್ನೆ, ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು? ಒಂದನೇ ಆಪ್ಷನ್ ಐಹೊಳೆ, ಎರಡನೇ ಆಪ್ಷನ್ ಬದಾಮಿ, ಮೂರನೇ ಆಪ್ಷನ್ ಪಟ್ಟದಕಲ್ಲು, ನಾಲ್ಕನೇ ಆಪ್ಷನ್ ಬೇವೂರು. ಸರಿ ಉತ್ತರ ಒಂದು, ಐಹೊಳೆ.